ಶ್ರೀ ಚೌಡೇಶ್ವರಿ ನೂತನ ಬಿಂಬ ಮತ್ತು ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಭಜನೆ ಮಂದಿರ ಲೋಕಾರ್ಪಣೆ ಮಹೋತ್ಸವ. ಹೋಳೂರು ಹೋಬಳಿ ತೊಂಡಾಲ ಗ್ರಾಮದಲ್ಲಿ ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವ ಶ್ರೀ ಚೌಡೇಶ್ವರಿ ದೇವಿಯ ನೂತನ ಬಿಂಬ ಪ್ರತಿಷ್ಠಾಪನೆಯನ್ನು ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತೊಂಡಾಲ ಗ್ರಾಮದಲ್ಲಿ ಗ್ರಾಮಸ್ಥರ ಹಾಗೂ ಸಹೃದಯಿ ದಾನಿಗಳಿಂದ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತಿದೆ. ಭಕ್ತಾದಿಗಳು ಮೂರು ದಿನಗಳ ಕಾಲ ನಡೆಯುವ ಈ ದೇವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕಾಗಿ ತೊಂಡಾಲ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ವಕೀಲ ಆರ್ ರವಿಕುಮಾರ್ ಹಾಗೂ ಗ್ರಾಮಸ್ಥರು ಸಮಸ್ತ ಭಕ್ತಾದಿಗಳಲ್ಲಿ ಮನವಿ ಮಾಡಿದ್ದಾರೆ. ದೇವಾಲಯ ನಿರ್ಮಾಣಕ್ಕೆ ಭೂದಾನ ಮಾಡಿದ ಶ್ರೀಮತಿ ವೆಂಕಟಮ್ಮ ಮತ್ತು ಲೇಟ್ ಇರಗಪ್ಪನವರ ಶಿಲ್ಪಾ ಮಂಜುನಾಥ್ ರವರನ್ನು ಗ್ರಾಮಸ್ಥರು ಅಭಿನಂದಿಸಿದರು. ಕಾರ್ಯಕ್ರಮಕ್ಕೆ ದೇವಾಲಯದ ಪ್ರಧಾನ ಪೋಷಕರು ಹಾಗೂ ಸಮಾಜ ಸೇವಕರು ಶ್ರೀಮತಿ ಜ್ಯೋತಿ ಮತ್ತು ಶ್ರೀ ಗುಂಜೂರು ಆರ್ ಶ್ರೀನಿವಾಸ ರೆಡ್ಡಿ, ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ, ಡಿಸಿಪಿ ಪೂರ್ವ ವಲಯ ಶ್ರೀ ಡಿ ದೇವರಾಜ್, ಜಿಲ್ಲಾ ವಕೀಲರ ಸಂಘ ಹಾಗೂ ಪೊಲೀಸ್ ಇಲಾಖೆ ಇನ್ನು ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಂದು ಗ್ರಾಮದ ಆರ್ ರವಿಕುಮಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ವಕೀಲರಾದ ಆರ್ ರವಿಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯೆ ಆಂಜನಮ್ಮ, ವಿ ಮೋಹನ್, ಟಿಎನ್ ಸುರೇಂದ್ರ, ಸರ್ಕಾರಿ ಅಭಿಯೋಜಕಿ ಶ್ರೀಮತಿ ನಿರ್ಮಲಾ, ಶ್ರೀನಿವಾಸಪ್ಪ, ನಾರಾಯಣಪ್ಪ, ಬಸವರಾಜ್, ಶ್ರೀರಾಮ್, ಮಧುಚೇತನ್ ಹಾಗೂ ದೇವಾಲಯದ ಭೂದಾನಿಗಳಾದ ಶ್ರೀಮತಿ ವೆಂಕಟಮ್ಮ ಮತ್ತು ಶ್ರೀ ಲೇಟ್ ಇರಗಪ್ಪನವರ ಶಿಲ್ಪಾ ಮಂಜುನಾಥ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಇದು ತೊಂಡಾಲ ಹೋಳೂರು ಹೋಬಳಿ, ಕೋಲಾರ ತಾಲೂಕು ಹೋಳೂರು ಹೋಬಳಿ ತೊಂಡಾಲ ಗ್ರಾಮ ಗ್ರಾಮಸ್ಥರಾಗಿ ನಾವು ಇವತ್ತು ಏನು ಒಂದು ಗ್ರಾಮ ದೇವತೆಯಾದಂಥ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಒಂದು ಕಾರ್ಯವನ್ನು ಸುಮಾರು ಐದು ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಒಂದು ಗ್ರಾಮಸ್ಥರ ಒಂದು ಸಹಾಯದಿಂದ, ದಾನಿಗಳ ಸಹಾಯದಿಂದ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ನಮಗೆ ಧನ ಸಹಾಯವನ್ನು ಮಾಡಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಮುಗಿಸಿಕೊಳ್ಳಲು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಗ್ರಾಮಸ್ಥರ ಪರವಾಗಿ ಹಾಗೂ ತಾಯಿ ಚೌಡೇಶ್ವರಿಯ ಪರವಾಗಿ ತಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಗ್ರಾಮಸ್ಥರ ಪರವಾಗಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ, ಈ ಒಂದು ಚೌಡೇಶ್ವರಿ ದೇ ದೇವಿಯ ಒಂದು ಇತಿಹಾಸ ಹೇಳೋದಾದರೆ ಸುಮಾರು ಐನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಶಕ್ತಿ ದೇವತೆ ತಾಯಿ ಚೌಡೇಶ್ವರಿ ನಮ್ಮ ಗ್ರಾಮ ದೇವತೆಯಾಗಿ ಸುಮಾರು ವರ್ಷಗಳ ಕಾಲ ವಿಜೃಂಭಣೆಯಿಂದ ಒಂದು ಪೂಜೆ ಪುನಸ್ಕಾರಗಳು, ಆಚಾರ ವಿಚಾರಗಳನ್ನು ನಮ್ಮ ಗ್ರಾಮಸ್ಥರು, ನಮ್ಮ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಬಂದಿದ್ದರು. ಅದೇ ರೀತಿ ಈ ಒಂದು ಕಟ್ಟಡ ಒಂದು ಶಿಥಿಲ ಆಗಿ ಸುಮಾರು ಐದು ವರ್ಷಗಳಿಂದ ಒಂದು ಏನು ಪೂಜಾ ಕಾರ್ಯಕ್ರಮಗಳು ಸ್ಥಗಿತ ಆಗಿದ್ದವು, ಅದನ್ನು ಮನಗಂಡಂಥ ನಮ್ಮ ಗ್ರಾಮಸ್ಥ ಗ್ರಾಮದ ಹಿರಿಯರು ಮುಖಂಡರೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯ ಗ್ರಾಮ ದೇವತೆಯ ಕಾರ್ಯವನ್ನು ನಾವು ಜೀರ್ಣೋದ್ಧಾರ ಕಾರ್ಯವನ್ನು ನೆರವೇರಿಸ್ಬೇಕಂತೇಳಿ ಒಂದು ಸಂಕಲ್ಪ ತೊಟ್ಟು ಆ ಆ ಮುಖಾಂತರ ಈಗ ನಾನು ಒಂದು ಮತ್ತು ನಮ್ಮ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಈ ಒಂದು ಗ್ರಾಮದಲ್ಲಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಆಂಜನಮ್ಮನವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆಗೆ ಸಹಕಾರ ನೀಡಿದಂಥ ಎಲ್ಲ ಗ್ರಾಮಸ್ಥರು ಕೂಡ ಒಂದು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ತಮ್ಮ ತನುಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ಈ ಒಂದು
ಸರ್, ಒಂದು ನಿಮಿಷ ಅಣ್ಣ, ಆಫ್ ಮಾಡಿ.
ಗ್ರಾಮದೇವತೆಗೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಮೂಲತಃ ಲೇಟ್ ಇರ್ಗಪ್ಪನವರು ಕುಟುಂಬದವರು, ಅಂದರೆ ಈಗ ವೆಂಕಟಮ್ಮ ಮತ್ತು ಇರ್ಗಪ್ಪನವರು ಈಗ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರು ಅವ್ರ ಮಗನೂ ಇಲ್ಲಿ ಮಂಜುನಾಥ್ ಅವರು ನಮ್ಮ ಜೊತೆ ನಿಂತಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಒಂದು ಏನಂದರೆ ಪೂರಕವಾಗಿ ಒಂದು ನಮಗೆ ರಸ್ತೆ ಬೇಕಾಗಿತ್ತು. ಆ ರಸ್ತೆ ಜಾಗನೂ ಕೂಡ ಅವರು ತುಂಬ ಮನಸ್ಸಿನಿಂದ ಒಪ್ಕೊಂಡು, ಅದೇ ರೀತಿ ದೇವಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಒಂದು ಜಾಗದ ಅವಶ್ಯಕತೆ ಇತ್ತು ನಮಗೆ. ಯಾಕಂದರೆ ಇದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಅಂತ ಹೇಳ್ಬಿಟ್ಟು ಅವರು ತುಂಬ ಹೃದಯದಿಂದ, ಪ್ರೀತಿಯಿಂದ, ದೇವರ ಮೇಲೆ ಇರ್ತಕ್ಕಂಥ ಅಭಿಮಾನದಿಂದ ಇವತ್ತು ಸುಮಾರು ಒಂದು ಐದಾರು ಗುಂಟೆಗಳ ಜಮೀನನ್ನು ಸಹ ಈ ಒಂದು ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅವರನ್ನು ನಾವು ಈ ಸಂದರ್ಭದಲ್ಲಿ ನಾನು ಅವ್ರ ಕುಟುಂಬದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆ ತಾಯಿ ಚೌಡೇಶ್ವರಿ ಅವರಿಗೆ, ಅವರ ಕುಟುಂಬದವರಿಗೆ ಇದೇ ರೀತಿ ಕಾಪಾಡಲಿ ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಐದು ವರ್ಷಗಳ ನಿರಂತರವಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ಇದೇ ತಿಂಗಳು ಅಂದರೆ ಈಗ ಬರುವಂಥ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಅಂದರೆ ಅಕ್ಟೋಬರ್ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಈ ತಾಯಿ ಚೌಡೇಶ್ವರಿಯ ಪ್ರತಿಷ್ಠಾಪನೆ, ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಕಳಶ ಪ್ರತಿಷ್ಠಾಪನೆ ಹಾಗೂ ಈ ಒಂದು ಆವರಣದಲ್ಲಿ ನಾವು ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ರಾಮ ಮಂದಿರ ಕೂಡ ಸುಮಾರು ವರ್ಷಗಳ ಕಾಲ ನಿರ್ಮಾಣ ಆಗಿ ಅದು ಏನು ಪು ಇದು ಪ್ರಾರಂಭ ಆಗದೆ ಅದು ನಿಂತೋಗಿತ್ತು. ಅದನ್ನು ಕೂಡ ನಾವು ಈಗ ಜೀರ್ಣ ಲೋಕಾರ್ಪಣೆ ಮಾಡೋಂಥ ಕಾರ್ಯಕ್ರಮನ ಕೂಡ ಹಮ್ಮಿಕೊಂಡಿದ್ದೇವೆ. ಟೋಟಲ್ ಆಗಿ ಈಗ ಮೂರು ದೇ ಅಂದರೆ ಗಣಪತಿ, ಚೌಡೇಶ್ವರಿ ಮತ್ತು ರಾಮ ಮಂದಿರ ಮೂರು ಕೂಡ ಲೋಕಾರ್ಪಣೆ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮೂರು ದಿನಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ. ಆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ದೇವಸ್ಥಾನಕ್ಕೆ ತಮ್ಮ ಪ್ರೀತಿಯಿಂದ ಕೊಡುಗೆ ನೀಡಿರ್ತಕ್ಕಂಥ ಎಲ್ಲ ದಾನಿಗಳು ಮತ್ತು ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ಬಂದು ಆಗಮಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ, ಅದೇ ರೀತಿ ನಮ್ಮ ಸಮಸ್ತ ತೊಂಡಾಲ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮುಖಾಂತರ ಕೋರ್ಕೊಳ್ತಾ ಇದ್ದೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ಗ್ರಾಮ ಪಂಚಾಯತ್ ಸದಸ್ಯ ಮತ್ತು ವಕೀಲನಾಗಿ ಕೆಲಸ ಮಾಡ್ತಾ ಇದ್ದೇನೆ.
Thank you.
ಈ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀ ಆರ್ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ಕೋರಗಂಡಳ್ಳಿ ದೇವರಾಜ್ ಸರ್ ಆಗಿರ್ತಕ್ಕಂಥ ಈಗ ಡಿ ಸಿ ಪಿ ಉತ್ತರ ಪೂರ್ವ ವಲಯದಲ್ಲಿದ್ದಾರೆ ಬೆಂಗಳೂರು, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಸರ್ ಅವರು ಬರ್ತಾ ಇದ್ದಾರೆ, ನಂಜೇಗೌಡ ಸರ್ ಬರ್ತಾ ಇದ್ದಾರೆ, ಮಾನ್ಯ ಮಾಲೂರು ಶಾಸಕರು. ಅದೇ ರೀತಿ ಅನೇಕ ವಕೀಲರು ಬರ್ತಾ ಇದ್ದಾರೆ. ಯಾಕಂದರೆ ವಕೀಲರ ಸಹಕಾರನೂ ಈ ಒಂದು ದೇವಸ್ಥಾನಕ್ಕೆ ತುಂಬ ಇದೆ. ಆಮೇಲೆ ಪೊಲೀಸ್ ಇಲಾಖೆ, ಎಲ್ಲ ಸಮಸ್ತ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮ ಆಹ್ವಾನ ನೀಡಿದ್ದೇವೆ, ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಗಣ್ಯ ವ್ಯಕ್ತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದ್ರಿಂದ ಭಾಗವಹಿಸೋ ಒಂದು ಸಾಧ್ಯತೆಗಳಿರೋದ್ರಿಂದ ನಾವು ಈ ಪೊಲೀಸ್ ಇಲಾಖೆ ಕೂಡ ರಕ್ಷಣೆ ಕೂಡ ನಾವು ಈ ಬಗ್ಗೆ ನಾವು ಒಂದು ಮನವಿಯನ್ನು ಮಾಡಿದ್ದೇವೆ ಸರ್. ಸುಮಾರು ಸೇರ್ತಕ್ಕಂಥ ನಿರೀಕ್ಷೆ ಇದೆ ಈ ಒಂದು ಕಾರ್ಯಕ್ರಮಕ್ಕೆ. ಹಂಗಾಗಿ ಇಲ್ಲಿ ಪ್ರತಿದಿನ ಕೂಡ ಅನ್ನ ಸ ಅನ್ನದಾನ ಕೂಡ ನಡೀತಾ ಇದೆ. ಸುಮಾರು ಐದು ಸಾವಿರ ಜನಕ್ಕೆ ಅನ್ನದಾನಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಆಮೇಲೆ ಮಳೆಗಾಲ ಆಗಿರತಕ್ಕಂಥ ಸೂಕ್ತವಾದ ಒಂದು ವಾಟರ್ ಪ್ರೂಫ್ ಪೆಂಡಲ್ನು ಕೂಡ ನಾವು ವ್ಯವಸ್ಥೆ ಮಾಡಿ ತುಂಬ ವಿಜೃಂಭಣೆಯಿಂದ ತುಂಬ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್. ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸರ್.
ಮಾತಾಡಿ ಸರ್. ಹ್ಞೂ
ನಾವು ತೊಂಡಾಲ ಗ್ರಾಮಸ್ಥರು, ಅದರಲ್ಲಿ ಮಂಜುನಾಥ್ ಅಂತ. ನಾವು ತೊಂಡಾಲ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ನಮ್ಮ ಚೌಡೇಶ್ವರಿ ದೇವಸ್ಥಾನ ಸುಮಾರು ಐದು ನೂರು ವರ್ಷಗಳ ಇತಿಹಾಸ ಇದೆ. ಐದುನೂರು ವರ್ಷ ಇತಿಹಾಸದಲ್ಲಿ ಈ ಜಾಸ್ತಿ ಪಾಳು ಬಿದ್ದ ದೇವಸ್ಥಾನ ಇದಾಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸ್ವಲ್ಪ ಹೇಳ್ಬೇಕಂದ್ರೆ ನೈಂಟಿ ಪರ್ಸೆಂಟು ಈ ಸರಿ ಮೆಂಬರ್ಗಳು ಮಾಡಿದ್ದೆ ನೈಂಟಿ ಪರ್ಸೆಂಟು ಇದನ್ನು ದೇವಸ್ಥಾನ ಕಟ್ತಾರೆ ಅನ್ನೋ ಭರವಸೆಯನ್ನು ಮಾಡಿದ್ದೀವಿ. ಆದ್ದರಿಂದ ನಮ್ಮ ಮೆಂಬರ್ ಆದಂಥ ರವಿಕುಮಾರ್ ಅವರು, ವಕೀಲರು ಹಾಗೂ ಆಂಜಮ್ಮನವರು, ಇವರು ಪೂರ್ತಿ ಅವ್ರ ಜೀವನದ ಏನು ಕಟ್ಟ ಕಡೆಯ ಆಸೆ ಏನಿದೆ ಅದನ್ನು ನಮ್ಮ ಊರ ಮೇಲೆ ಹಾಕಿ ಈಡೇರಿಸಿದ್ದಾರೆ. ಅದರಲ್ಲೂ ನಮಗೆ ದೇವಸ್ಥಾನಕ್ಕೆ ಜಾಗ ಕೊಡೋ ಪುಣ್ಯ ಸಿಕ್ಕಿದೆ. ನಮ್ಮ ಏಳು ಜನ್ಮಕ್ಕೂ ಆ ಒಂದು ಪುಣ್ಯ ಸಾಕು. ನಮ್ಮ ಉದ್ದೇಶ ಏನಂತಂದರೆ ಯಾವುದೇ ಊರಲ್ಲಾಗಿರಲಿ, ಅವ್ರು ಎಷ್ಟೇ ಕೋಟ್ಯಾಧಿಪತಿಗಳಾಗಿರಲಿ, ಒಂದು ಶಾಲೆಗೆ ಅಥವಾ ದೇವಸ್ಥಾನಕ್ಕೆ ದಾನವಾಗಿ ಯಾರೇ ಆಗಲಿ ಜಮೀನು ಕೊಡಬೇಕು. ಅದು ಒಳ್ಳೆಯ ಉದ್ದೇಶ, ಅದು ಇತಿಹಾಸ ನೆನೆಸ್ಕೊಳ್ಳೋ ಕೆಲಸ ಅಂತ ನಾವು ಭಾವಿಸ್ತೀವಿ.
Thank you.